ನಮ್ಮ ಗ್ರಾಮಕ್ಕೆ ಮಂಗಳವಾರ 22ನೇ ತಾರೀಕು ನಮ್ಮ ಗ್ರಾಮಕ್ಕೆ ಜಮೀರಣ್ಣವರು ಬರ್ತಾ ಇದ್ದಾರೆ. ನೆಲಮಂಗಲ ತಾಲೂಕು ಅಭಿವೃದ್ಧಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ 15 ಕೋಟಿ ಕೊಟ್ಟಿದ್ದಾರೆ. ಅದರಲ್ಲೂ ನಮ್ಮ ಇಸ್ಲಾಂಪುರ ಗ್ರಾಮಕ್ಕೆ ವಿಶೇಷ ಅನುದಾನವಾಗಿ ನಮ್ಮ ನೆಲಮಂಗಲ ಶಾಸಕರಾದ ಶ್ರೀನಿವಾಸ್ ಸರ್ ಶ್ರಮೆಯಿಂದ ಅವರ ಒಂದು ಓಡಾಡಿ ನಮ್ಮ ಗ್ರಾಮಕ್ಕೆ ವಿಶೇಷವಾಗಿ 5 ಕೋಟಿ ನಮ್ಮ ಗ್ರಾಮಕ್ಕೆ ಹಣ ಕೊಡ್ತಾ ಇದ್ದಾರೆ. ಅಭಿವೃದ್ಧಿ ರಸ್ತೆಗೆ ಹಣ ಕೊಡ್ತಾ ಇದ್ದಾರೆ. ಅದು ಒಂದು ಶಂಕುಸ್ಥಾಪನೆ, ಗುದ್ಲಿ ಪೂಜೆಗೆ ನಮ್ಮ ಗ್ರಾಮಕ್ಕೆ ಆಗಮಿಸ್ತಾ ಇದ್ದಾರೆ ಸಚಿವರು.
ತಾವುಗಳು.
ನಾವು ಈ ಕಾರ್ಯಕ್ರಮ ಮಾಡಕ್ಕೆ ಏನು ಸಕಲ ಸಿದ್ಧತೆ ಮಾಡ್ಕೋಬೇಕು. ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಗ್ರಾಮದ ಮುಖಂಡರುಗಳು ಎಲ್ಲ ಸೇರಿ ನಾವು ಈ ಗ್ರಾಮಕ್ಕೆ ನಮ್ಮ ಗ್ರಾಮದಿಂದ ಅವರಿಗೆ ಏನು ಸ್ವಾಗತ ಮಾಡ್ಬೇಕಂತ ನಾವು ಅದು ಹಮ್ಮಿಕೊಂಡಿದ್ದೀವಿ. ಖುಷಿ ಆಗ್ತಾ ಇದೆ. ನಮ್ಮ ಗ್ರಾಮಕ್ಕೆ 5 ಕೋಟಿ ವಿಶೇಷವಾಗಿ ಇನ್ನೂ ತನಕ ಯಾರು ಕೊಟ್ಟಿರಲಿಲ್ಲ. ನಮ್ಮ ಗ್ರಾಮಕ್ಕೆ 5 ಕೋಟಿ ಒಂದೇ ಸಲ 5 ಕೋಟಿ ಯಾರು ಕೊಟ್ಟಿರಲಿಲ್ಲ, ಇವರು ಕೊಟ್ಟಿದ್ದಾರೆ. ಶಾಸಕರು ಮತ್ತು ಜಮೀರಣ್ಣವರಿಗೆ ನಮ್ಮ ಗ್ರಾಮದಿಂದ ಒಟ್ಟರಿಂದ ನಾವು ಸ್ವಾಗತ ಕೋರುತ್ತೀವಿ.